ಚಳ್ಳಕೆರೆ ತಾಲ್ಲೂಕಿನ ಗೌರಸಮುದ್ರ ಗ್ರಾಮದ ಗೌರಸಮುದ್ರಮಾರಮ್ಮ ದೇವಿ ಜಾತ್ರೆಯು ಇದೇ ಆಗಸ್ಟ್ ಇಪ್ಪತ್ತೈದರಿಂದ ಇಪ್ಪತ್ತಾರವರೆಗೆ ಮತ್ತು ನಡೆಯಲಿದ್ದು, ಈ ಜಾತ್ರೆಗೆ ಲಕ್ಷಾಂತರ ಜನ ಭಕ್ತಾದಿಗಳು ಆಗಮಿಸಲಿದ್ದಾರೆ. ಜಾತ್ರೆಗೆ ಬರುವ ಭಕ್ತಾದಿಗಳು ಜಾತ್ರೆಯಲ್ಲಿ ಯಾವುದೇ ರೀತಿಯ ಪ್ರಾಣಿಬಲಿ ಮಾಡಬಾರದು ಹಾಗೂ ಅಕ್ರಮ ಮದ್ಯ ಮಾರಾಟ ಮತ್ತು ಜೂಜಾಟ ಆಡಬಾರದೆಂದು ಸಾರ್ವಜನಿಕರಿಗೆ ತಿಳಿಯಪಡಿಸಿದೆ. ಪ್ರಾಣಿಬಲಿ, ಅಕ್ರಮ ಮದ್ಯ ಮಾರಾಟ ಮತ್ತು ಜೂಜಾಟವಾಡಿದ ಪಕ್ಷದಲ್ಲಿ ಶಿಕ್ಷೆಗೆ ಗುರಿಪಡಿಸಲಾಗುವುದು ಎಂದು ಜಿಲ್ಲಾ ಪೊಲೀಸ್ ಅಧೀಕ್ಷಕ ರಕ್ಷಿತ್ ಭಂಡಾರ್ ತಿಳಿಸಿದ್ದಾರೆ.
ಬಂದಾವ ಬಂದಾವ ನಾನು ಏನು ಬೇಡ, ನೀವು ಅವ್ರಿಗೆ ಏನ್ ಕೊಡ್ತೀರಿ ಕೊಟ್ಟು ನೀವು ಸಮಾಧಾನ ಮಾಡಿ ಅವ್ರಿಗೆ ಪೇಮೆಂಟ್ ಕೊಟ್ಬಿಡ್ರಿ. ಈಗ ಇವರು ಮಾಡ್ತಾರೆ. ನಿಮ್ಮ ಜೊತೆಗೆ ನಾವ ನೀವ ಸಸ್ಪೆನ್ಸ್ ಕೊಟ್ರೆ ನೀವು ಕೊಡ್ರಿ ಸರ್. ಇಲ್ಲ, ನೀವು ಒಂದ್ ಮಾತು ನೀವು ಒಂದ್ ಮಾತು ನಿಮ್ಮ ಎದುರಿಗೆ ಕೊಡ್ರಿ ಅಂದ್ರೆ ಕಡಿಮೆ ಮಾಡ್ಕೊಂಡ್ ತಗೊಳಪ್ಪ ಅಂತ ನಾವು ಹೇಳ್ತೀವಿ. ದೊಡ್ಡ ದೊಡ್ಡ ಟೆಕ್ನಿಕಲ್.
ಇದು ಯಾರು ಭಾಸ್ಕರಿಗೆ ಬರುತ್ತಾ ರೋಡ್ ಇದು?
ಹ್ಞೂ ಸರ್, ಭಾಸ್ಕರ್.
ನಾಳೆ ಭಾಸ್ಕರ್ ಕಳಿಸ್ತೀವಿ.